ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ವಿಶೇಷವಾದಂಥ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಹಿಂದಿನ ಎಪಿಸೋಡ್ನಲ್ಲಿ ನಿವೃತ್ತ I A S ಅಧಿಕಾರಿ, ಸಂಶೋಧಕರಾಗಿ ಹೊಸ ಸೈನ್ಸ್ ಅನ್ನ ಜನರಿಗೆ ಕೊಟ್ಟಿರುವಂತಹ, ಜನರ ಆರೋಗ್ಯ ಸಮಸ್ಯೆಗೆ ಮಿರಾಕಲ್ ಡ್ರಿಂಕ್ಸ್ನ ಮೂಲಕ ಪರಿಹಾರವನ್ನು ಕೊಡ್ತಿರುವಂತಹ ಎಸ್ ಎಂ ರಾಜು ಅವರನ್ನ ನಾನು ಮಾತಾಡಿಸಿದ್ದೆ. ಅವರ ಬದುಕಿಗೆ ಸಂಬಂಧಪಟ್ಟ ಹಾಗೆ, ಆ ಸೈನ್ಸ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ ಹೇಗೆ, ಅದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಸುದೀರ್ಘವಾಗಿ ಮಾತಾಡಿದ್ರು. ಇವತ್ತಿಂದ ನಿಮಗೆ ಪ್ರತಿ ಎಪಿಸೋಡ್ನಲ್ಲಿ ನಮ್ಮ ದೇಹದ ಬೇರೆ ಬೇರೆ ಅಂಗಗಳಿಗೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಬೇರೆ ಬೇರೆ ಆರೋಗ್ಯ ಸಮಸ್ಯೆಯನ್ನ ಫೇಸ್ ಮಾಡ್ತೀವಲ್ಲ, ಅದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಜೊತೆಗೆ ಆ ಆರೋಗ್ಯ ಸಮಸ್ಯೆಗೆ ಮಿರಾಕಲ್ ಡ್ರಿಂಕ್ಸ್ ನಲ್ಲಿ ಯಾವ ರೀತಿಯಾದಂಥ ಪರಿಹಾರ ಇದೆ ಅದನ್ನು ಕೂಡ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇವತ್ತು ನಾನು ಮಾತಾಡೋದಕ್ಕೆ ಹೊರಟಿರೋದು ಪ್ಯಾಂಕ್ರಿಯಾಸ್ಗೆ ಸಂಬಂಧಪಟ್ಟ ಹಾಗೆ. ನಿಮ್ಮಲ್ಲಿ ಬಹುತೇಕರಿಗೆ ಬೇರೆ ಬೇರೆ ಅಂಗಗಳ ಬಗ್ಗೆ ಮಾಹಿತಿ ಇರುತ್ತೆ. ನಮಗೆ ಲಿವರ್ ಗೊತ್ತು, ಕಿಡ್ನಿ ಗೊತ್ತು, ಹಾರ್ಟ್ ಗೊತ್ತು, ಅಥವಾ ದೇಹದ ಬೇರೆ ಬೇರೆ ಅಂಗಗಳ ಬಗ್ಗೆ ಮಾಹಿತಿ ಇದೆ. ಆದರೆ pancreas ಬಗ್ಗೆ ಹೆಚ್ಚಿನವರಿಗೆ ಮಾಹಿತಿ ಇಲ್ವೇ ಇಲ್ಲ. ನಿಮಗೆ ತೀವ್ರ ಹೊಟ್ಟೆ ನೋವು ಬಂದಾಗ ನೀವೆಲ್ಲರೂ ಕೂಡ ಅಂದ್ಕೊಳ್ತೀರಿ ಏನೋ ಗ್ಯಾಸ್ಟ್ರಿಕ್ ಆಗಿರಬೇಕು ಅಥವಾ ಇನ್ನೇನೋ ಅಂತ ಹೇಳಿ. ಆದ್ರೆ ಅದು ಪ್ಯಾಂಕ್ರಿಯಾಸ್ಗೆ ಸಂಬಂಧಪಟ್ಟಂತ ಇನ್ಫೆಕ್ಷನ್ ಕೂಡ ಆಗಿರ್ಬೋದು. pancreatitis ಅಂತ ಹೇಳಿ ನಾವು ಅದನ್ನ ಕರಿತೀವಿ, ಅಥವಾ ಮೇದೋಜೀರಕ ಗ್ರಂಥಿಯಲ್ಲಿ ಉರಿಯೂತ ಎನ್ನುವ ರೀತಿಯಲ್ಲಿ ನಾವು ಕನ್ನಡದಲ್ಲಿ ಕರಿತೀವಿ. ನಾವೇನೋ ಬಾಲ್ಯದಲ್ಲಿ ಮೇದೋಜೀರಕ ಗ್ರಂಥಿ ಇಂಥದ್ದೆಲ್ಲವನ್ನೂ ಕೂಡ ಕೇಳಿದ್ವಿ ಬಿಟ್ರೆ ಅದಾದ ಬಳಿಕ ಈ ಅಂಗಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿ ಇಲ್ಲ. ನಾನು ಇವತ್ತು ಅವ್ರನ್ನ ಅದಕ್ಕೆ ಸಂಬಂಧಪಟ್ಟ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ಆರಂಭದಲ್ಲಿ ಒಂದು ವಿಚಾರವನ್ನು ಹೇಳ್ತಾ ಇದ್ದೆ. ನಮಗೆ ಬೇರೆ ಬೇರೆ ಅಂಗಗಳ ಬಗ್ಗೆ ನಮ್ಮ ಮಾಹಿತಿ ಇದೆ. ಲಿವರ್, ಕಿಡ್ನಿ, ಹಾರ್ಟ್ ಅಂದ ತಕ್ಷಣ ನಮಗೆಲ್ಲವೂ ಕೂಡ ಗೊತ್ತು, ಕಣ್ಣು ಮುಂದೆ ಬರುತ್ತೆ ಅದು. ಲಿವರ್ ಎಲ್ಲಿದೆ, ಕಿಡ್ನಿ ಎಲ್ಲಿದೆ, ಎಲ್ಲವೂ ಕೂಡ. pancreas ಅಂದಾಗ ಹೆಚ್ಚಿನವ್ರಿಗೆ ಗೊತ್ತಿಲ್ಲ. ಏನ್ ಸರ್ ಮೊದಲಿಗೆ ಅದ್ರ ಬಗ್ಗೆ, ಅದು ಏನ್ ಕೆಲಸ ಮಾಡುತ್ತೆ?
ಸಿ, pancreas ಅಂದರೆ ಇವಾಗ ಇದು ಮುಷ್ಟಿಂದ ಇಟ್ಕೊಂಡ್ರೆ ಇದು pancreas ಅಂದ್ಕೊಂಡಂತೆ. ಈ pancreas ಅಂಗದಲ್ಲಿ ಎರಡು ಕೆಲಸ ಇದೆ. ಒಂದು ಬಾಹ್ಯ ಅಂಗ ಕೆಲಸ, ಇನ್ನೊಂದು ಅಂತರ ಅಂಗ ಕೆಲಸ. ಬಾಹ್ಯನ ನಾವು ಎಕ್ಸೋಕ್ರೈನ್ ಗ್ಲ್ಯಾಂಡ್ದು ರೋಲ್ ಅಂತೀವಿ, ಇನ್ಸೈಡ್ದು ಎಂಡೋಕ್ರೈನ್ ಅಂತ. ಇನ್ಸೈಡ್ದು ಏನು ಅಂತಂದರೆ ಇನ್ಸುಲಿನ್ ಉತ್ಪತ್ತಿ ಮಾಡೋದು ಬೀಟಾ ಸೆಲ್ಸ್. ವರ್ಲ್ಡಲ್ಲಿ ಅದಕ್ಕೆ ವಿಜ್ಞಾನ ಇದೆ. ಒಂದು ವೇಳೆ ಅದು ಉತ್ಪತ್ತಿ ಮಾಡಲಿಲ್ಲ ಅಂತಂದರೆ, ಅದು ಡಿಸ್ಟರ್ಬ್ ಆಯಿತು ಅಂತಂದರೆ ಅದಕ್ಕೆ ಇನ್ಸುಲಿನ್ನು ಅಥವಾ ಟ್ಯಾಬ್ಲೆಟ್ಸು ಕೊಟ್ಟು ಅವ್ರನ್ನ ಜೀವ ಉಳ್ಸೋಕ್ಕಿದೆ. ಈ ಬಾಹ್ಯ ಅಂಗ ಇದೆಯಲ್ಲ, ಎಕ್ಸೋಕ್ರೈನ್ ಗ್ಲ್ಯಾಂಡ್, ಅದರಲ್ಲಿ ಡೈಜೆಸ್ಟಿವ್ ಎನ್ಸೈಮ್ ಅಂದರೆ ನಮ್ಮ ಆಹಾರ ತಿಂದರೆ ಜೀರ್ಣ ಆಗಬೇಕು ಅಂತಂದರೆ ಆ ಒಂದು ಎನ್ಸೈಮ್ಸ್ ಏನು ಉತ್ಪತ್ತಿ ಮಾಡುತ್ತೆ, ಅದು ಡಿಸ್ಟರ್ಬೆನ್ಸ್ ಆಯಿತು ಅಂತಂದರೆ ವರ್ಲ್ಡಲ್ಲಿ ಅದಕ್ಕೆ ವಿಜ್ಞಾನ ಇಲ್ಲ. ನಾನು ಸುಮಾರು ಹದಿನಾರು ವರ್ಷದ ಲಾಂಗೆಸ್ಟ್ ಡ್ಯೂರೇಟ್ ಡ್ಯೂರೇಷನ್ ಪೇಷಂಟ್ವರೆಗೂ ನೋಡಿದ್ದೀನಿ.
ಹದಿನಾರು ವರ್ಷದವರು ಹೇಳ್ತೀನಿ, ಈಸ್ ನಾವು fifty five sixty fifty five ಅಂತ ಕಾಣುತ್ತೆ. ರವಿ ಅಂತ ಮಂಡ್ಯದವರು ಟೆಲಿಫೋನ್ ಮಾಡ್ತಾಯಿದ್ರು ಕೆಲವೊಂದು ವೇಳೆ. ನಾನು ಆ ಒಂದು ಇದು ಕೊನೆಯಲ್ಲಿ ಒಂದು ಫೈನ್ ಡೇ ಬಂದರು ಅವರು, ಅವರ ಹೆಂಡತಿ ಮತ್ತು ಇನ್ನೊಬ್ಬರು ಅವರು ಇಟ್ಕೊಂಡ್ಬಂದಿದ್ರು. ಈ ಪ್ಯಾಂಟನ್ನು ಪಂಚೆ ಟೈಪ್ ಸುತ್ಕೊಂಡಿದ್ರು. ಅಂದರೆ ಅರೌಂಡ್ ಏಯ್ಟಿ ಕಿಲೋ ಇದ್ದವರು ಇಪ್ಪತ್ತೈದು ಇಪ್ಪತ್ತಾರು ಕಿಲೋ ಆಗಿದ್ದರು. ಇಂಟರ್ವಿನಸ್ ಫುಡ್ಡು ಇದರಲ್ಲಿ ಹಾಕಿದ್ರು ಬ್ಲಡ್ಡಲ್ಲಿ. ಸೊ ಬಂದು ಹೇಳಿದರು, ಟ್ರೀಟ್ಮೆಂಟ್ ಕೊಟ್ಟೆ. ಸೊ ಫ್ರ್ಯಾಂಕ್ಲಿ ಹೇಳ್ಬೇಕಂದ್ರೆ ನಾನು ಅಂದ್ಕೊಂಡಿಲ್ಲ ಅವ್ರು ಬದುಕ್ತಾರೆ ಅಂತ. ಸೊ ಇಪ್ಪತ್ತೊಂದನೇ ದಿನವರೆಗೂ ನನಗೆ ಅಂಥ ಸೀರಿಯಸ್ ಪೇಷಂಟ್ಸ್ ನನ್ನ ನಂಬರ್ ಕೊಟ್ಟಿರ್ತೀನಿ. ಸೊ ಇಪ್ಪತ್ತೊಂದು ಏನು ಮೆಸೇಜ್ ಬಂದಿಲ್ಲ ನನಗೆ ಅನ್ನೋದು ಹೇಳ್ತೀನಿ. ಕಾಲ್ ಮಾಡೋಕೆ ಹೋಗ್ಬೇಡ್ರಿ, ಮೆಸೇಜ್ ಮಾಡಿರಿ, ಬರೆದ್ಬಿಟ್ಟು ಪೆನ್ನಲ್ಲಿ, ಅದು ಕನ್ನಡ ಆಗಲಿ ಇಂಗ್ಲೀಷ್ನಾಗಲಿ ಫೋಟೋ ತೊಗೊಂಡು ಹಾಕ್ರಿ, ಸೊ that ನಾನು ಓದ್ತೀನಿ ಅಂತ. ಸೊ ಬರಲಿ, ನಾನು ಅಂದ್ಕೊಂಡೆ ಎಲ್ಲೋ ಮೇಲೆ ಕೊಟ್ಟೋಗಿದ್ದಾರೆ ಅಂತ ಅಂದ್ಕೊಂಡೆ. ಟ್ವೆಂಟಿ ಫಸ್ಟ್ ಡೇ ನಮ್ಮ ಆಫೀಸ್ ಟೆಲಿಫೋನ್ ಮಾಡಿದ್ದಾರೆ, ಸರ್ ಸಾಹೇಬ್ರಿಗೆ ಕೇಳ್ರಿ, ನಾನು ಕಾಲ್ ಸೂಪ್ ಕುಡಿಬೇಕು ಬೇಡ ಅಂತ. ಸೊ ನಾನು ಅವ್ರಿಗೆ ಹೇಳಿದೆ, ಬೇಗ ಮೇಲಕ್ಕೆ ಹೋಗಿದ್ರೆ ಕುಡೀರಿ ಅಂತ ಹೇಳ್ರಿ, ಇಲ್ಲಾಂದರೆ ಕುಡಿಯೋದು ಬೇಡ. ಸೊ ಅಂದರೆ ಟ್ವೆಂಟಿ ಒನ್ ಡೇಸ್ಗೆ ಆಲ್ಮೋಸ್ಟ್ ನಾರ್ಮಲ್ ಆಗಿದ್ದಾರೆ. ಅಂದರೆ you can see the power power of Ayurveda and new Ayurveda ನಾನು ಡೆವಲಪ್ ಮಾಡಿದ್ದು. ಎರಡನೇದು, ಅವರು ಕೋಇನ್ಸಿಡೆಂಟ್ಲಿ ನಿಮ್ಮ ಹೆಸರೇ ಸುಬ್ರಹ್ಮಣ್ಯ ಹೆಗ್ಡೆ ಅಂತ, ಫ್ರಮ್ ಉಡುಪಿನವರು. ಸೊ ಅವರೇನು ಹೇಳಿದರು, ತೊಗೊಂಡಿದ್ದಾರೆ ಔಷಧಿ. ಮೈಂಡಲ್ಲಿ ಎಲ್ಲ ಎಷ್ಟು ಹಾಸ್ಪಿಟಲ್ಸ್ ಇದೆಯೋ, ಆಯುರ್ವೇದ, ಅಲೋಪತಿ ಮತ್ತು ಇದು is I T engineer ಎಲ್ಲ ನೋಡಿದ್ದಾರೆ, ಎಲ್ಲರೂ ಕೈ ಎತ್ತಿದ್ದಾರೆ. Chronic stomach pain for the last three years. So ನಮ್ಮಲ್ಲಿ ಬಂದಿದ್ದಾರೆ. ಆ ಬೋರ್ಡ್ ಇದು ಔಟರ್ ಕಾರ್ಟ್ನಲ್ಲಿ ಬೇಸ್ಡ್ ಆನ್ ವೇದಿಕ್ ಲಿಟ್ರೇಚರ್ ಅಂತಿದೆ. ಸೊ ಆಮೇಲೆ ಅದ್ರದ್ದು ಎಲ್ಲೋ ನೋಡಿದ್ದಾರೆ. ಸೊ ಸೊ ನಾವು ಬ್ರಾಹ್ಮಣರು, ವೇದ ಓದೋರು, ಸೊ ಅಟ್ಲೀಸ್ಟ್ ವೇದ ಅಂತ ಇವರು ರಾಜು ಸಾಹೇಬ್ರ I A S officer ಹೇಳಿದ್ದಾರೆ ಅಂತಂದಮೇಲೆ ಇದರಲ್ಲಿ ಏನೋ ಆಗ್ಬೋದು ಅಂತ ಸ್ವಲ್ಪ ನಾನು ಪಾಸಿ ಅವ್ರು ಹೇಳಿದ್ರು, ಇದು ನಾನು ಹೇಳ್ತಾ ಇಲ್ಲ ಟೆಸ್ಟಿಮೋನಿನಲ್ಲಿ. ಸೊ ತೊಗೊಂಡಿದ್ದಾರೆ. ಮೂರು ದಿನಕ್ಕೆ ಮೂರು ವರ್ಷದ ನೋವು ಹೊರಟೋಗಿದೆ. ಆಮೇಲೆ ಅವ್ರಿಗೆ ಡೌಟು, ಇದು ಹಿಂಗೆ ಹೋಗಿ ಸಾಧ್ಯ ಆಗ್ತೈತೆ, ಮತ್ತೆ ತಿನ್ನಕ್ಕೆ ಹೋಗಿದ್ದಾರೆ, ಮತ್ತೂ ಹೊಟ್ಟೆ ನೋವು ಬಂದಿಲ್ಲ, ಮತ್ತೆ ನಾರ್ಮಲ್ ಊಟ ಮಾಡಿದ್ರೆ ಮತ್ತೆ ನೋವು ಹೊಟ್ಟೆ ನೋವು ಬಂದಿಲ್ಲ. ಅವ್ರದ್ದು lipase two thousand three hundred something, amylase around three hundred four hundred, ಹದಿನೈದು ದಿನಕ್ಕೆ ನಾರ್ಮಲ್ ಆಗಿದೆ. ವರ್ಲ್ಡಲ್ಲಿ ಇದಕ್ಕೆ ವಿಜ್ಞಾನ ಇಲ್ಲ. ನಾನು ಲಾಸ್ಟ್ ಎಪಿಸೋಡ್ ಹೇಳಿದಿಲ್ಲ, ಕೆಪಿಲರೀಸ್ ಆ್ಯಂಡ್ ಮೈಕ್ರೋ ಕೆಪಿಲರೀಸ್ ಲೆವೆಲಲ್ಲಿ ಆ ಬ್ಲಡ್ ಸರ್ಕ್ಯುಲೇಷನ್ ಆಗೋದು.
ಸೊ ಈಗ ಈ ಎಪಿಸೋಡ್ ಆದ್ರೂ ಒಂದು ಟೆಸ್ಟ್ ಮನಿನೂ ಕೊಡ್ತೀನಿ. ಆ ಟೆಸ್ಟ್ ಮನಿ ನೀವು ಇದು ಮಾಡ್ತು ಅಂತಂದರೆ ಜನಕ್ಕೆ ಅವ್ರು ಏನು ಹೇಳ್ತಾರೆ ಅನ್ನೋದು ಆವಾಗ ಅದು ಇನ್ನೂ ಪ ಪರಿಪಕ್ವವಾಗ್ತೈತೆ.
ಓಕೆ, ನಾನು ಜನರಿಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಇದನ್ನು ಕೇಳ್ತಾ ಇದ್ದೀನಿ ಸರ್. ಇದು pancreas ಅಂತ ಅಂದ್ಕೊಂಡ್ರೆ ನೀವೇ ಆಗಲೇ ಹೇಳ್ತಾ ಇದ್ರಿ, ಇದು ಹೊರಗಡೆದು ಬಾಹ್ಯ ಅಂತ ಅಂದ್ಕೊಳ್ಳೋಣ. ಈಗ ಅದು ಜೀರ್ಣ ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ ಅಂದಾಗ ನಮಗೆ ಹೊಟ್ಟೆ ನೋವು ಬರೋಕೆ ಶುರುವಾಗುತ್ತೆ, ಅದೇ pancreatitis ಆಗುತ್ತಾ ಹೇಗೆ?
ಸಿ ಅದರಲ್ಲಿ ಕ್ರಾನಿಕ್ ಇದೆ, ಅಕ್ಯೂಟ್ ಇದೆ, ಅದರಲ್ಲಿ ಒಂಥರ ಸಣ್ಣ ಸಣ್ಣ ಒಂದು ಗಡ್ಡೆ ಟೈಪು ಇದೆಲ್ಲ ಇದಾಗುತ್ತೆ. ಸೊ ಅದನ್ನು ಆಪ್ರೇಷನ್ಸ್ ಎಲ್ಲ ಮಾಡ್ತಾರೆ. ಏನು ಮಾಡಿದ್ರು ಅಲ್ಟಿಮೇಟ್ಲಿ ಆಮೇಲೆ ಕೆಲವರಿಗೆ ಬೋತ್ pancreatitis ಆದಾಗ ಈ ಕಡೆಗೆ endocrine gland beta cells disturb ಆಗುತ್ತೆ, ಅಲ್ಲಿ ಇನ್ಸುಲಿನ್ನು ಮೂ ಇಪ್ಪತ್ತು ಯೂನಿಟ್ ಮೂವತ್ತು ಯೂನಿಟ್ ತೊಗೊಳ್ತಾ ಇರ್ತಾರೆ. ನನ್ನ ಟ್ರೀಟ್ಮೆಂಟಲ್ಲಿ ಡೇ ಒನ್ ಎಲ್ಲ ಮೆಡಿಕೇಷನ್ ಬಿಡಕ್ಕೆ ಹೇಳ್ತೀನಿ. ಒಬ್ಬರು ಒನ್ ಮಿಸ್ಟರ್, ಅವ್ರ ಹೆಸರು ಸಮ್ ಕಾರ್ತಿಕ್ ಗೌಡ ಅಂತನೋ ಏನೋ ಸಮ್ ಹೆಸರು ನಾನು ಮರ್ತೋಗಿದ್ದೆ. Is in I T, thirty two years old. ಯಾಕೆ ಅವ್ರಿಗೆ ಇದಾಯಿತು ಅಂತಂದರೆ you can't imagine. ಅವ್ರ ಇನ್ಸುಲಿನ್ ಎಷ್ಟು ಇಪ್ಪತ್ತು ಯೂನಿಟು ಇಪ್ಪತ್ತೈದು unit something like that morning day ಒನಲ್ಲಿ ಬಿಟ್ಟಿದ್ದಾರೆ. ಅಂದರೆ ನಮ್ಮ ಶರೀರ ಏನು ಅಂತಂದರೆ ಬಟ್ಟೆ ಇದ್ದಂಗೆ, ನಾವು ಹುಟ್ಟಿದಾಗ ಏನೂ ಇರೋದಿಲ್ಲ. ಸರ್ಟನ್ ಪೀರಿಯಡಲ್ಲಿ ಬರ್ತಂದರೆ ಕೊಳೆ ಆಗಿದೆ, ಅದನ್ನು ಚೆನ್ನಾಗಿ ಒಗೆದ್ಬಿಟ್ಟು ಐರನ್ ಮಾಡ್ಬೇಕಂತ ಹೇಳ್ತೀನಿ. ಅಂದರೆ ಆ ಬಾಡಿನಲ್ಲಿ ಎಷ್ಟು ಸೆನ್ಸಿಟಿವಿಟಿ ಇದೆ ಅಂತಂದರೆ ನಾವು ಅದರ ಪೋಷಣೆ ಮಾಡುವಂತಹ ಆಹಾರವನ್ನು ಕೊಡ್ತಾ ಇಲ್ಲ. ಅದು ಆಹಾರವನ್ನು ಕೊಡಬೇಕು ಅಂದರೆ that's ನ್ಯೂಟ್ರಿಯೆಂಟ್ಸನ್ನು ನಮ್ಮ ಹೊಟ್ಟೆಲಿರೋ ಉಪಯುಕ್ತ ಜೀವಾಣುಗಳನ್ನ ಸ್ವಚ್ಛ ಮಾಡಬೇಕು, ಅವನ್ನ ಆ್ಯಕ್ಟಿವ್ ಮಾಡಬೇಕು, ಅವಾಗ ಆಹಾರ ಕೊಡಬೇಕು. ಆವಾಗ ಅವ್ರು ಆ್ಯಕ್ಟಿವ್ ಆಗಿ ಅವು ಏನು ಎನ್ಸೈಮ್ ಉತ್ಪತ್ತಿ ಆಗಿ ಅದು ಕೆಟ್ಲಿಸ್ಟಾಗಿ ಆ್ಯಕ್ಟ್ ಆಗಿ ಬಹುಶಃ ಆ ಗ್ರೂಪ್ ಆಫ್ ಆರ್ಗನ್ಸ್ ಏನು ಕೋಪಪ್ ಮಾಡ್ತಾ ಇಲ್ಲ, ಎಕ್ಸೋಕ್ರೈನ್ ಗ್ಲ್ಯಾಂಡ್ ಅಥವಾ ಎಂಡೋಕ್ರೈನ್ ಗ್ಲ್ಯಾಂಡ್ ಅದು ಕೋಪಪ್ ಮಾಡ್ತಾ ಇತ್ತು ಅಂತ. ಇನ್ನೊಂದು ಹೇಳ್ತೀನಿ ಮಜಾ, ಇವೆಲ್ಲದನ್ನು ನಾನು ಸ್ಟೋರಿ ಹೇಳ್ತು ಅಂತಂದರೆ ಅದು ಜನಕ್ಕೆ ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ.
ಹೌದು ಹೌದು.
ಸಿ ಎಮ್ ಇ ಅಂದರೆ ಕಂಟಿನ್ಯೂಯಿಂಗ್ ಮೆಡಿಕಲ್ ಎಜುಕೇಷನ್ ಎಲ್ಲ ಕಡೆ ಕೊಡ್ತಾ ಇರ್ತೀನಿ. Recently last year honourable last to last year two thousand twenty union minister Shripad Naik sir ಅವರು ಅವ್ರ ಕ್ಷೇತ್ರದಲ್ಲಿ ಮಾಡಿಸಿದ್ರು ಗೋವಾದಲ್ಲಿ. ಸೊ ಜನರೇ ಅವ್ರ ಕ್ಷೇತ್ರ ಅಂತಂದರೆ ಯಾರು ಬಂದರೂ ನಾವು ವೆಯ್ಟ್ ಮಾಡ್ಬೇಕಲ್ಲ ಅವರು, because public is most important. ಅದರಲ್ಲಿ ಮೇಯ್ನ್ ಡಾಕ್ಟ್ರ್ ಬರೋರು ಲೇಟ್ ಆಯಿತು. ನಾವಿಬ್ಬರು ಕೂತ್ಕೊಂಡು ಚಾಟ್ ಮಾಡ್ತಾಯಿದ್ವಿ. ಸೊ ನಾನು ಸರ್ ಇದು pancreatitis ಅವೆಲ್ಲ ಏನೇನು ಟಕ್ಕಂದ್ರೆ raju ಅವರೇ ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, pancreatitis ಪ್ರಾಬ್ಲಮ್ ಇದೆ. ಸೊ ಅವ್ರಿಗೆ ಮನೆ ಕರ್ಕೊಂಡೋದ್ರು. ಸೊ ಅವ್ರು you can't imagine, ಎಂಟು ದಿನಕ್ಕೆ ಸರೋಗ್ಬಿಟ್ಟಿದ್ರು.
ಆರ್ಟಿಫಿಷಿಯಲ್ ಇದಾಕಿದ್ರು ಅದು ಊಸಾಗಿ ಇದು ಮಾಡೋದಕ್ಕೆ. ಸೊ that ಡಿವೈಸರ್ನ ಒಂದು ವಾರದಲ್ಲೇ ತೆಗೆದಿದ್ದಾರೆ. ಒಂದು ತಿಂಗಳು ನಾರ್ಮಲ್. ನಾನು ಮನೆಗೆ ಹೋದಾಗ ಅವರು ಏನೆಲ್ಲ ಅಂದರು, ಯಾಕೆಂದರೆ ಆಗ್ತದೋ ಇಲ್ಲವೋ, ಯಾಕೆಂದರೆ ವರ್ಲ್ಡಲ್ಲಿ ಇಲ್ಲ, ಅದಕ್ಕೆ ಇಲ್ಲ ಅಂದ ತಕ್ಷಣ ಅರ್ಧ ಪ್ರಾಣ ಹೊರ್ಟೋಗಿರ್ತದೆ.
ಮೆಡಿಸಿನ್
ಏನೋ ಟೆಂಪ್ರರ್ಲಿ ಕೊಡ್ತಾರೆ, ಯಾವುದು ಎನ್ಸೈಮ್ಸ್ದು ಆರ್ಟಿಫಿಷಿಯಲಿ ಕ್ರಿಯೇಟೆಡ್, ಅದು ಆದ್ರೂ ನಾವು ಹೊಟ್ಟೆ ನೋವು ಹೋಗಲ್ಲ, ಏನು ತಿಂದರೂ ಇದಾಗ್ತದೆ. ಕೆಲವರು ದಪ್ಪ ಆಗೋಗ್ಬಿಡ್ತಾರೆ, ಕೆಲವರು ಅತಿ ಸಣ್ಣ ಆಗ್ತಾರೆ. ಇನ್ನು ಕೆಲವರಿಗೆ ಇದು ಎಲ್ಲಿ ವಿಜ್ಞಾನ ಇಲ್ಲ ಅಲ್ಲಿ ಶೋಷಣೆ. ಒಬ್ಬ ವ್ಯಕ್ತಿಗೆ ಚಿಕ್ಕಬಳ್ಳಾಪುರ, ನಾನು ಹೇಳೋದಿಲ್ಲ, ಒಬ್ಬರು more than I think thirty forty lakhs rupees ಶೋಷಣೆ ಮಾಡಿದ್ದಾರೆ ಮೆಡಿಕಲ್. ಸೊ ವಿಜ್ಞಾನ ಇಲ್ಲ ಅಂದರೆ ಎಕ್ಸ್ಪ್ಲಾಟೇಷನ್ ಜಾಸ್ತಿ ಆಗ್ತದೆ. ಇದು ವಿಜ್ಞಾನ, ಅದನ್ನು ವರ್ಡ್ ಏನಾದರೂ ಯೂಸ್ ಮಾಡಿ.
ಮಾಫಿಯಾ. ನಾನು ನಾನು ಹೇಳ್ತೀನಿ, ಅದೇ ನಿಮ್ಮ ಹತ್ರ ಹೇಳಿಸ್ತಾ ಇಲ್ಲ.
ನಾನು I cannot use those words.
okay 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 ಹ್ಞೂ ಓಕೆ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಹತ್ರ ಹೇಳಿಸ್ತಾ ಇಲ್ಲ. ಓಕೆ, ಈಗ ಸರ್ pancreatitis ಲಕ್ಷಣ ಏನು ಅಂದ್ರೆ ಏನು? ಹೊಟ್ಟೆ ಊದ್ಕೊಳ್ಳುತ್ತಾ, ವಿಪರೀತ ಹೊಟ್ಟೆ ನೋವಾ?
ನೋಡಿ, ಕ್ರಾನಿಕ್ ಹೊಟ್ಟೆ ನೋವು. ಆಮೇಲೆ ಇನ್ನೊಂದು ಹೇಳ್ತೀನಿ, ಇದು ಆಲ್ಕೋಹಾಲಿಂದನೂ ಬರುತ್ತೆ, ನಾನ್ ಆಲ್ಕೋಹಾಲಿಂದನೂ ಬರ್ತೈತೆ. ಹಾಂ, ಚಿಕ್ಕ ಮಗು ಎಂಟು ವರ್ಷ, ಕ್ರಾನಿಕ್ ಹೊಟ್ಟೆ ನೋವು, ಜೆ ಎಸ್ ಎಸ್ ಮೆಡಿಕಲ್ ಕಾಲೇಜ್ಗೆ ಹೋಗಿದ್ದಾರೆ, ಮತ್ತೆ ತಿರುಗಿ ಗೌರ್ಮೆಂಟ್ ಮೆಡಿಕಲ್ ಎಲ್ಲ ಕಡೆ ಹೋದಾಗ ಅಲ್ಟಿಮೇಟ್ಲಿ ಏನಿರಬೇಕು ಅಂತ ಟೆಸ್ಟ್ ಮಾಡಿಸಿದ್ದಾರೆ. ನಮ್ಮಲ್ಲಂತೂ ಎಕ್ಸ್ಪರ್ಟ್ಸ್ ಆಗಿದ್ದಾರೆ ನಮ್ಮ ಡಾಕ್ಟರ್ಸು. ಕ್ರಾನಿಕ್ ಹೊಟ್ಟೆ ನೋವು ಅಂದ ತಕ್ಷಣ ಲೈಪೇಸ್ ಅಮೈಲೇಸ್ನ ಡೈಜ ಹೇಳ್ಬಿಡ್ತಾರೆ, ಲಿವರ್ ಪ್ರೊಫೈಲು ಅದು ಆಟೋಮೆಟಿಕ್ಲಿ ಗೊತ್ತಾಗ್ಬಿಡ್ತೈತೆ. ಸೊ ಅವ್ರು ಹೋಗಿದ್ದಾರೆ. You can't imagine, acute pancreatitis ಅಂತ ರಿಪೋರ್ಟ್ ಬಂದಿದೆ, ಏನೋ ಸ್ಕ್ಯಾನ್ ಮಾಡಿದಾಗ. ಒಂದು ತಿಂಗಳಿಗೆ ಮತ್ತೆ ರಿಪೋರ್ಟ್ ಡಿಸಪಿಯರ್ ಆಗಿದೆ. You can you can imagine that is the way in which this new Ayurveda miracle drinks works. So ಇದು ಕ್ಲಿಯರ್ ಆಯ್ತು. ಮತ್ತೆ ಆ ಮಗು ಬಂದು ನನ್ನ ತೊಡೆ ಮೇಲೆ ಕೂತ್ಕೊಂಡು ಅವ್ರ ಅಪ್ಪ ಎಲ್ಲ ಫೋಟೋ ತೊಗೊಂಡು, she such a small baby. ಈಗ ಅವರ ಅಪ್ಪ ಈಗ ಟ್ರಾನ್ಸ್ಫರ್ ಆಗಿ ಎಲ್ಲೋ ಡಿಪಾರ್ಟ್ಮೆಂಟಲ್ಲಿ ಯಾವುದ್ರಲ್ಲೋ ಬಾಂಬೆನಲ್ಲಿದ್ದಾರೆ. ಆ್ಯಂಡ್ ಆಮೇಲೆ ಇದು ಕೆಲವರಿಗೆ ಅದು ಇನ್ನೊಂದು ನಾನು ಅದರದ್ದು ತಮಾಷೆನೂ ಹೇಳ್ತೀನಿ. ವಿಜಯ್ ಸಂಕೇಶ್ ಸಾಹೇಬ್ರು ಒಂದು ಸರಿ ಅಂದರು, ಹೀಗೆಲ್ಲ ರಾಜು ಸಾಹೇಬ್ರು ಇದು ಮಾಡ್ತಾರೆ, ಇಲ್ಲೇನು ಸ್ಟೆರಾಯ್ಡ್ ಗಿರಾಯ್ಡ್ ಮಿಕ್ಸ್ ಆಗಿದ್ದೋ ಏನೋ, ನಾನು ಅದನ್ನು ಟೆಸ್ಟು ಮಾಡಿಸ್ಬಿಟ್ಟೆ ಅಂದರು. ಒಂದು ಓಪನ್ ಮೀಟಿಂಗಲ್ಲಿ ನನ್ನ ಕರೆಸಿದ್ರು, ಅವ್ರದ್ದು ಆತ್ಮದಲ್ಲಿರೋದನ್ನು ಹಂಚ್ಕೊಂಡ್ರು. ಸೊ ಇದು ಹೆಂಗೆ ಆಗ ಸಾಧ್ಯ ಆಗ್ತದೆ, ನಮ್ಮ ಆಯುರ್ವೇದದಲ್ಲಿ ಅದಿಲ್ಲ ಅಂತ. ಅಂದರೆ ಆಯುರ್ವೇದದಲ್ಲಿ ಅಷ್ಟು ಪವರ್ ಇದೆ ಅನ್ನೋದು ನಾನು ತೋರಿಸ್ಕೊಟ್ಟಿದ್ದೀನಿ. ಸೊ ಇದು pancreas ಅಂದರೆ ತಲೆ ಹೋಯ್ತು. ಇವತ್ತು ನೋಡ್ರಿ, ನಾಳೆ ನಾನು ಕ್ಲಿನಿಕಲ್ಲಿ ಇರ್ತೀನಿ, you can't imagine, ಬನ್ನಿ ಎಷ್ಟು ಜನ pancreatitis ಪೇಷಂಟ್ಸ್ ಇರ್ತಾರೆ. ಆಮೇಲೆ ಸ್ಟ್ಯಾಂಡರ್ಡೈಸ್ ಟ್ರೀಟ್ಮೆಂಟ್ ಪ್ರೋಟೋಕಾಲು. ಈಗ ಡೆಲ್ಲಿನಲ್ಲಿ ಒಬ್ಬರಿದ್ದಾರೆ, ನಾನು ಹೆಸರು ಹೇಳಕ್ಕೆ ಹೋಗೋದಿಲ್ಲ, ಆಯುರ್ವೇದಿಕ್ ಡಾಕ್ಟರ್ಸು, ಡಾಕ್ಟ್ರ್ ಅವ್ರೊಬ್ಬರೇ seven lakhs to eight lakhs rupee ತೊಗೊಳ್ತಾರೆ, ಗ್ಯಾರಂಟಿನೂ ಇಲ್ಲ.
ಇಲ್ಲಿ ಏನೇನೂ ಇಲ್ಲ, ಪೀನಟ್ಸ್. ಆಮೇಲೆ food, food is a medicine. ಅದು ಯಾವ ರೀತಿ ಏನು ಅಂತ ಹೆಂಗೆ ಚೆನ್ನಾಗಿ ಆಗ್ತಾರೆ. ಇನ್ನೊಂದು ಮಗುದು ಹೇಳ್ತೀನಿ, ಇದು ಫ್ರಮ್ ಚಿತ್ತೂರು, ಬರ್ಕಾತ್ ಅಂತ ಆ ಮಗ ಹೆಸರು, ನೈನ್ಟೀನ್ ಇಯರ್ ಓಲ್ಡ್. ಅವನಿಗೆ ಲೆವೆನ್ ಇಯರ್ಸಿಂದ ಇತ್ತು. ಅಂದರೆ ನೈನ್ಟೀನ್ ಮೈನಸ್ ಲೆವೆನ್ ಅಂದರೆ ಎಷ್ಟಾಯಿತು? ಲ
ಸೆವೆನ್ ಏಯ್ಟ್
ಹಾಂ ಸೆವೆನ್ ಏಯ್ಟ್ ವಯಸ್ಸಲ್ಲಿದ್ದಾನೆ ಶುರುವಾಗಿತ್ತು. ಆಮೇಲೆ ದಪ್ಪ ಸೈಜು, ಆ ಮಾತ್ರೆಗಳೆಲ್ಲ ತೊಗೊಂಡು, you can't imagine. ಅವ್ರದ್ದು ಅಷ್ಟೇ abnormal, more than nine hundred amylase, more than something two thousand something ಏನೋ ಲೈಪೇಸು. ಒಂದು ಫಿಫ್ಟೀನ್ ಡೇಸ್ಗೆ ನಾರ್ಮಲ್ಲು, ಒಂದು ತಿಂಗಳಿಗೆ ನಾರ್ಮಲ್, ಎರಡು ತಿಂಗಳಿಗೆ ಟ್ರೀಟ್ಮೆಂಟ್ ಕ್ಲಿಯರ್ ಆಗೋಯ್ತು. ಇನ್ನು ಕೆಲವರಿಗೆ six month, seven months, but they will see the see changes. But ಅದರಲ್ಲಿ ಡಿಫೈನ್ ಮಾಡಿದ್ದೀನಿ ಏನು ತಿನ್ನಬೇಕು, ಏನು ತಿನ್ನಬಾರ್ದು. ಏನು ತಿನ್ನಬಾರ್ದು, ಒಂದು ಊಟಕ್ಕೆ ಒಂದು ಗ್ರಾಮ್ ಮೇಲೆ ಉಪ್ಪಿನ ಯೂಸ್ ಮಾಡಬಾರ್ದು. ಕೆಲವರಂದ್ರೆ ಪಿಂಕ್ ಸಾಲ್ಟ್ ತಗೊಳ್ಳೋದು, ಬ್ಲ್ಯಾಕ್ ಸಾಲ್ಟು ಎಲ್ಲ ಸೋಡಿಯಂ is sodium, ಅದು ನನ್ನ ಪ್ರಿನ್ಸಿಪಲ್. ಅಕ್ಕಿ ರಾಜಮುಡಿ ಅಕ್ಕಿ ಅಂತೆ, ಬ್ಲ್ಯಾಕ್ ರೈಸ್ ಅಂತೆ, ಹಣ ಬಂದಾಗ ಯಾರೇನೋ ನಾವು ತೊಗೊಳ್ತೀವಿ. ಬಟ್ ಕಾರ್ಬೋಹೈಡ್ರೇಟ್ಸ್ ಆರ್ ಕಾರ್ಬೋಹೈಡ್ರೇಟ್ಸ್, ಎಪ್ಪತ್ತು ಪರ್ಸೆಂಟ್ ಶುಗರ್ಸ್ ಇದ್ದೇ ಇರ್ತೈತೆ. ಗೋಧಿನಲ್ಲೂ ಎಪ್ಪತ್ತು ಪರ್ಸೆಂಟ್ ಇರುತ್ತೆ. ಕೆಲವರು ಅನ್ನ ತಿನ್ಬಿಟ್ರೆ ಅವೆಲ್ಲ ಸುಳ್ಳು. ಅನ್ನನೂ ವೆರಿ ಇಂಪಾರ್ಟೆಂಟ್, ಯಾಕಂದ್ರೆ ನಮ್ಮ ಟ್ರೆಡಿಷನಲ್ ಫುಡ್ಡು ಸಾವಿರಾರು ವರ್ಷಗಳಿಗೆ ತಿಂದಿರೋದು, ಅದೇ ತಿನ್ನಬೇಕು. ಬಟ್ ಎಷ್ಟು ತಿನ್ನಬೇಕು, ಯಾಕೆ ತಿನ್ನಬೇಕು, ಅದು ಭಾರಿ important. That's we have to think.
Sir, main ಕಾರಣ ಆಲ್ಕೋಹಾಲ ಪ್ಯಾಂಕ್ರಿಯಾಟೈಟಿಸ್ಗೆ?
No, ಎರಡು ಮೇನ್ ಕಾರಣ ಆಲ್ಕೋಹಾಲ್.
ಒಂದು ಎರಡು. ಅದೇ ಚಿಕ್ಕ ಮಕ್ಳಿಗೂ ಬರ್ತಾ ಇದೆ, ಅವ್ರೇನು ಬಿಡಿ ಆಲ್ಕೋಹಾಲ್ ಇಲ್ಲ ಏನೂ ಇರಲ್ಲ. ಬಟ್ ಮೈನ್ ಕಾರಣ ಆಲ್ಕೋಹಾಲ್.
ಆಲ್ಕೋಹಾಲ್
ಹ್ಮ್ ಆಲ್ಕೋಹಾಲ್ ಜೊತೆಗೆ ಇನ್ನು ನಮ್ಮ ಜೀವನ ಶೈಲಿನ ಹೇಗೆ?
ಸಿ ಒಂದು ಹೇಳ್ತೀನಿ, ನನ್ನ ಮಗನಿಗೆ ಬ್ಲಡ್ ಕ್ಯಾನ್ಸರ್ ಬಂದಾಗ ಡಾಕ್ಟರ್ ನಮಗೆ ಗೊತ್ತಿಲ್ಲ ಅದು ಹೆಂಗೆ ಬರ್ತದೆ ಅಂತ. We cannot ಏನೋ ಅಸೆಸ್ it. ಇನ್ನು ಜನರಲ್ ಹೇಳಬೇಕು ಅಂತಂದರೆ ನಮ್ಮಲ್ಲಿ ಮೋರ್ ದ್ಯಾನ್ ಏಯ್ಟಿ ಆರ್ಗನ್ಸ್ ಇದೆ. ಕೆಲವು group of organs certain hormones release ಮಾಡಲಿಲ್ಲ ಅಂದರೆ ಯಾವುದೋ ಒಂದು ಆರ್ಗನ್ ಡಿಸ್ಟರ್ಬೆನ್ಸ್ ಆಗಿದೆ ಅಂತ ನನ್ನ ಭಾವನೆ. ಯಾಕಂದರೆ ಏನು ಕುಡದೇ ಇರಲ್ಲ ಅವ್ರಿಗೆ liver cirrhosis, non alcoholic liver cirrhosis ಇರ್ತೈತೆ. ಅಂದರೆ ನೀವು ಇಮ್ಯಾಜಿನ್ ಮಾಡಿಕೊಂಡ್ರೆ ಅಂದರೆ ಕೆಲವೊಂದು ವೇಳೆ ಏನೇ ಏನೂ ಮಾಡಲಿಲ್ಲ ಅಂದ್ರೂ ಬಂದಿರ್ತದೆ ಅವ್ರ ಪ್ರಾಬ್ಲಮ್. ಸೊ ಅದರಿಂದ ಏನೋ lifestyle ಚೇಂಜ್ ಇರ್ಬೋದೇನೋ. ಒಟ್ಟಾರೆ ನಮ್ಮ ಹೊಟ್ಟೆಯಲ್ಲಿರೋ ಮೈಕ್ರೋಬ್ಸ್ ಇಂಪಾರ್ಟೆಂಟ್, ಉಪಯುಕ್ತ ಜೀವಾಣು ಮೈಕ್ರೋಬಯೋಟ ಅಂತ ಹೇಳ್ತೀವಿ ಅದು.
ಓಕೆ ಓಕೆ ಅಂದ್ರೆ ಮೈನ್ ಆಲ್ಕೋಹಾಲ್. ಮತ್ತೆ ಮತ್ತೆ ಒತ್ತೊತ್ತಿ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಒಂದಷ್ಟು ಜನಕ್ಕೆ
ಅಫ್ಕೋರ್ಸ್ ಹಂಡ್ರೆಡ್ ಪರ್ಸೆಂಟ್. ಯಾಕೆಂದರೆ ಕುಡಿಯೋದು ಕುಡಿಯಬಾರ್ದು, ಇದ್ರು ಕುಡಿದ್ರು ಮಾಡ್ರೇಟ್ ಆಗಿರಲಿ ಅಂತ ಹಂಡ್ರೆಡ್ ಪರ್ಸೆಂಟ್ ಒತ್ತು ಹೇಳೋದು ಭಾರಿ ಒಳ್ಳೇದು.
ಅದೇ ಆ ಕಾರಣಕ್ಕೆ ಹೇಳ್ತೀನಿ.
ಯಾಕಂದ್ರೆ ಜನಕ್ಕೆ ಒಳ್ಳೆ ಮೆಸೇಜ್ is very important. ಈಗ ನೋಡ್ರಿ, ಏನು ತಿನ್ನಬಾರ್ದು ಅಂತ ಹೇಳಿದೆ, ಉಪ್ಪು ಪ್ಲಸ್ ಎಣ್ಣೆ, ಬೆಣ್ಣೆ, ತುಪ್ಪ. ಕೆಲವರು ಓ ನಾಟಿ ಔಷಧ ಬೆಣ್ಣೆ ತುಪ್ಪ ತಿನ್ಬೋದು, ಅವೆಲ್ಲ ಇಲ್ಲ. ರಸ ಈ ರೋಗ ಬಂದಾಗ ಅದು ತಿನ್ನಬಾರ್ದು, ಏನು ತಿನ್ನಬಾರ್ದು. ಆಮೇಲೆ ಇದು ಆಲ್ಕೋಹಾಲ್ ಅಂತ ತೊಗೊಳ್ಳೇಬಾರ್ದು.
ಆಮೇಲೆ ಇದು ಏನು ಸಿರಿಧಾನ್ಯ, ರಾಗಿ ಇವೆಲ್ಲ ಯೂಸ್ ಮಾಡಬಾರ್ದು, ಕರಗಲ್ಲ ಅವು ಈಸಿಯಾಗಿ. ಓನ್ಲಿ ಪ್ಲೈನ್ ಜೋಳ ಅಥವಾ ಗೋಧಿ ಅಥವಾ ಅಕ್ಕಿ ಇದನ್ನೇ ತಿನ್ನಬೇಕು. ಮತ್ತು ಏನು ತಿನ್ನಬೇಕು, ಇದನ್ನು ತಿನ್ನಬಾರ್ದು. ಏನು ತಿನ್ನಬೇಕು? ಈ ಗೋಧಿ ಅಕ್ಕಿನೂ ಇಪ್ಪತ್ತೈದು ಪರ್ಸೆಂಟ್ ಮೇಲೆ ತಿನ್ನಬಾರ್ದು, ಯಾಕಂದ್ರೆ ಅಲ್ಲಿ ಎಪ್ಪತ್ತು ಪರ್ಸೆಂಟ್ ಶುಗರ್ಸ್ ಇರುತ್ತೆ, ಕಾರ್ಬೋಹೈಡ್ರೇಟ್ಸ್, ಅದು ಕರಗಲ್ಲ. ಸೊ ಏನು ಬೇರೆದು ಏನು ತಿನ್ನಬೇಕು? ಅರುವತ್ತು ಪರ್ಸೆಂಟ್ ಸೊಪ್ಪಿನ ಪಲ್ಯ ತಿನ್ನಬೇಕು. ಸೊಪ್ಪು ಅಮೃತ. ಇದನ್ನ terms of non veg it is number one non veg ಅನ್ಬೋದು. ಹೈಯೆಸ್ಟ್ ಕ್ಯಾಲ್ಸಿಯಮ್ಮು, ಹೈಯೆಸ್ಟ್ ಮಿನರಲ್ಸ್ ಇದೆ. ಆಮೇಲೆ ತರಕಾರಿ ಪಲ್ಯಗಳು ಅವೆಲ್ಲ ಅರವತ್ತು ಪರ್ಸೆಂಟ್ ತಿನ್ನಬೇಕು. ಇಪ್ಪತ್ತೈದು ಪರ್ಸೆಂಟ್ ಇದು ರಿಸ್ಟ್ರಿಕ್ಷನ್ ಮಾಡಬೇಕು. ಹೆಚ್ಚಾಗಿ ಜ್ಯೂಸಸ್ಸು, ಫ್ರೂಟ್ ಜ್ಯೂಸು ಮತ್ತು ರಾ ವೆಜಿಟೇಬಲ್ ಜ್ಯೂಸು, ಎರಡು ಸರಿ ಅಗಸೆ ಮಜ್ಜಿಗೆ, ಬೆಳ್ಳುಳ್ಳಿ ಶುಂಠಿ ಜೊತೆಲಿ ತೊಗೊಂಡ್ರೆ ಇದು ಸೂಪರಾಗಿದೆ. ಬರೀ ನನ್ನ ಔಷಧಿನಲ್ಲೇ ವರ್ಕ್ ಆಗುತ್ತೆ. ಬಟ್ ಆದರೆ ಆಹಾರ ಶೈಲಿ ಇತ್ತು ಅಂದರೆ ಇನ್ನೂ ಫಾಸ್ಟಾಗಿ ಇದಾಗುತ್ತೆ.
ನಾನು ಮತ್ತೊಮ್ಮೆ ಆ ಲಕ್ಷಣ ಕೇಳ್ತೀನಿ, ಜನಕ್ಕೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ. ಅಂದ್ರೆ ವಿಪರೀತ ಹೊಟ್ಟೆ ನೋವು ಬರೋದು ಒಂದು, ಮತ್ತೊಂದು ವಿಪರೀತ ದಪ್ಪ ಆಗೋದು, ಇಲ್ಲಾಂದ್ರೆ ವಿಪರೀತ ಸಣ್ಣ ಆಗೋದು,
ಎರಡು ಇದೆ. ಮತ್ತು ಪ್ಲಸ್ ಏನು ತಿಂದರೂ ವಾಮಿಟ್ ಆಗುತ್ತೆ, ಆಮೇಲೆ ಬ್ಯಾಕ್ ಪೇನ್ ಆಗುತ್ತೆ, ಈ ಕಡೆ ಪೇನ್ ಆಗುತ್ತೆ.
ವಾಮಿಟ್ ಆಗುತ್ತೆ pancreatitis.
ಸೊ ಅವೆಲ್ಲನೂ ಸಿಂಪ್ಟಮ್ಸ್ ಅದಕ್ಕೆ.
ಓಕೆ, ಪತ್ತೆ ಹಚ್ಚೋದು ಹೇಗೆ ಅದು pancreatitis?
ಅಬ್ಡಾಮಿನಲ್ ಸ್ಕ್ಯಾನ್ ಮಾಡಿದ್ರೆ ಇಮಿಡಿಯೇಟ್ಲಿ ಕೊಡ್ತಾ ಎರಡು ಬ್ಲಡ್ ಟೆಸ್ಟ್ ಮಾಡಿಸೋದು, ಲೈಪೇಸ್ ಆ್ಯಂಡ್ ಅಮೈಲೇಸ್, ಆಮೇಲೆ ಲಿವರ್ ಪ್ರೊಫೈಲು, ಆಮೇಲೆ ಎಚ್ ಬಿ ಒನ್ ಸಿ. ಕೆಲವರಿಗೆ ಎರಡೂ ಇರ್ತೈತೆ, ಶುಗರ್ ಬಂದಿರ್ತದೆ, ಇದು ಇರ್ತೈತೆ. ಸೊ ಈಗ ನಾನು ಹೇಳ್ತೇನಲ್ಲ ಮಿಸ್ಟರ್ ಗೌಡ, ಅದು ಅದನ್ನು ಟೆಸ್ಟ್ ಮಾಡಿ ಅದು ಕೊಡ್ತೀನಿ. ಸೊ ಅವಾಗ ನಿಮ್ಗೆ ಗೊತ್ತಾಗುತ್ತೆ ಅದು ಯಾವ ರೀತಿ ಅವ್ರು ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಒಂದು ತಿಂಗಳಲ್ಲೇ, ನಂದೆಲ್ಲ ಒಂದು ತಿಂಗಳಂದರೆ ಮ್ಯಾಕ್ಸಿಮಮ್ ಪೀರಿಯಡ್. ಒಂದು ತಿಂಗಳು ಎಂಥ ಇನ್ಕ್ಯೂರಬಲ್ ಡಿಸಾರ್ಡರ್ ಆದ್ರೂ ರಿಸಲ್ಟ್ಸ್ ಅಂತೂ ಒಂದು ತಿಂಗಳಲ್ಲಿ ಸಿಗುತ್ತೆ. ಒಂದು ವಾರದಿಂದ ಹದಿನೈದು ದಿನ ಗೊತ್ತಾಗುತ್ತೆ. ಸೊ ಇದಾಗುತ್ತೆ.
ಓಕೆ, ತುಂಬ ಜನರಿಗೆ ಅಂದ್ಕೊಳ್ಳೋದೇನಪ್ಪ ಅಂದ್ರೆ, ನಾನು ತುಂಬ ಕಡೆಗಳಲ್ಲಿ ನೋಡಿದಾಗ pancreatitis ಅಂದಾಗ ಅದಕ್ಕೆ ಮೆಡಿಸನ್ನೇ ಇಲ್ಲ ಅಂತೇಳಿ, ಆದರೆ ನಿಮ್ಮ ಹತ್ರ ಆ ಮೆಡಿಸನ್ ಇದೆ.
ಇಲ್ಲ, ಸತ್ಯ. ನಾನು ಅದನ್ನ ಜೋಕ್ ಹೇಳ್ತೇನೆ ಎಲ್ರಿಗೂ. ನನ್ನ ಮೊದಲಿತ್ತು, ಈಗೆಲ್ಲ ಇಲ್ಲ. ಊರಿಗೆ ಬಂದು ಹುಡುಗಿ ನೀರಿಗೆ ಬರಲೇಬೇಕು ಅಂತ. ಅಂದರೆ ಆಚೆ ಅವರೇನು ಒಳಗಡೆ ಸೆಕ್ಲೂಡೆಡ್ ಆಗಿ ಇರಾಗಿಲ್ಲ, ಅಟ್ಲೀಸ್ಟ್ ನೀರು ಬೇಕಲ್ಲ ಅಂತ. ಈಗೆಲ್ಲ ಪೈಪ್ಲೈನ್ ಬಂದ್ಬಿಟ್ಟು ಅದು ಬೇರೆ ಬೇರೆ. ಇಲ್ಲಿ ಗೊತ್ತಾದರೆ ನನ್ನ ಹತ್ರ ಬರಲೇಬೇಕಿಲ್ಲ ಅಂದರೆ ವಿಜ್ಞಾನ ಇಲ್ಲ ಅಂತ ನಾನು ಅಥಾರಿಟೇಟಿವ್ಲಿ ಆ್ಯಂಡ್ ಅಫರ್ಮೇಟಿವ್ಲಿ ಹೇಳ್ತೀನಿ.
ಆದರೆ ಇನ್ನೊಂದು ನಾನು ಜನ ಕ್ಲಾರಿಟಿ ಸಿಗಲಿ ಅನ್ನೋ ಕಾರಣಕ್ಕೆ ಹೇಳ್ತೀನಿ, pancreatitis ಅನ್ನ ಗುಣಪಡಿಸ್ತೀವಿ ಅಂತ ಶೋಷಣೆ ಮಾಡೋರು ಇದ್ದಾರೆ.
ಆಗಲೇ ಹೇಳಿದ್ನಲ್ಲ, ಸೈನ್ಸ್ ಇಲ್ಲ ಅಂದಾಗ ಶೋಷಣೆ. ಆರು ಲಕ್ಷ ಏಳು ಲಕ್ಷ ಸರಿ ಕೇಳಕ್ಕೆ ಹೋಗ್ಬಿಟ್ರಿ ಸರ್ ಅಂತ, ಕೇಳಕ್ಕೆ ಹೋಗ್ಬಿಟ್ರಿ ಸರ್ ಅಂತ ಹೇಳ್ತಾ ಇರ್ತಾರೆ ನನಗೆ. ಏನು ಗೊತ್ತಾ, you can't imagine ಎಷ್ಟೆಷ್ಟು. ಯಾಕಂದರೆ ಪ್ರಾಣ ಉಳಿಬೇಕು. ಆ ನೋವಿಂದ ನರಳ್ತಾರಲ್ಲ, ಕಿಡ್ನಿ ಫೇಲ್ಯೂರ್ ಆಯಿತು ಅಂತಂದರೆ ಡಯಾಲಿಸಿಸ್ಸು ಅಥವಾ ಇದು ಏನೋ ಇಮಿಡಿಯೇಟ್ಲಿ ಶುರು ಆಗೋಗ್ಬಿಡ್ತದೆ, ಜೀವ ಅನ್ನೋದು ಇರ್ತೈತೆ. ಲಿವರ್ ಸಿರೋಸಿಸ್ ಬಂದರೆ ಜೀವ ಇರಲ್ಲ. ಅದು ಅವು ಅವ್ರಿಗೆ ಗೊತ್ತಿರ್ತದೆ. ಒಂಥರ ಬುಚ್ಚರ್ ಮುಂದೆ ಕುರಿ ಇರ್ತದಲ್ಲ, ಕುರಿ ನೋಡ್ತದೆ, ಪಾಪ ನನಗೆ ನೆಕ್ಸ್ಟ್ ನಾನು ಹೋಗ್ತೀನಿ ಅಂತ, ಆ ಟೈಪ್ ಅವ್ರದ್ದು. ಇದು ಹಂಗಲ್ಲ, ಡೇ ಟು ಡೇ ನೋವು, ಏನು ತಿಂದರೂ ವಾಮಿಟಿಂಗ್ ಸೆನ್ಸೇಷನ್ನು, ತಿನ್ನೋಕ್ಕಾಗಲ್ಲ ಊಟ. ಕೆಲವರು ವೇಳೆ ಅಲ್ಟಿಮೇಟ್ಲಿ ಲಿಕ್ವಿಡ್ಗೆ ಬರ್ತಾರೆ, ಆಮೇಲೆ ಇಂಟರ್ವಿನಸ್ಗೆ ಬರ್ತಾರೆ.
ಅಷ್ಟು ಇದು ಡೇಂಜರಸ್ ಡಿಸೀಸು. ಇದು ನನಗೆ ಒಂಥರ ಕಡಲೆ ಬೀಜ ತಿಂದಂಗೆ, ಅಷ್ಟು ಈಸಿ. ಬರ್ತಾರೆ, ನಾನು ಅಂದರೆ ಸ್ವಲ್ಪ ಸ್ವಲ್ಪ ಖುಷಿಯಾಗಿರ್ರಿ, ಹಿಂಗಿರ್ತಾರೆ, ಮುಖ ಇಟ್ಕೊಂಡಿರ್ತಾರೆ, ಒಂಥರ ಡಿಪ್ರೆಷನ್ಲಿರ್ತಾರೆ. ಸೊ ನೆನ್ನೆ ಒಂದು ಪೇಷಂಟ್ ನೋಡಿದೆ, ನಾನು ಟೈಮ್ ಕೊಟ್ಟಿಲ್ಲ, ಆದರೂ ಯಾರೋ ಒಬ್ಬರು ಬಂದರು. ಹತ್ತೊಂಬತ್ತು ವರ್ಷದ ಹುಡುಗ, ಡಯಾಲಿಸಿಸಲ್ಲಿದ್ದಾರೆ ಆರು ತಿಂಗಳಿಂದ, ಹದಿನಾಲ್ಕು ಕ್ರಿಯೇಟಿನೇನು. ಕೆಲವರೆಲ್ಲ ಹೇಳ್ತಾರೆ, ಏಯ್ ಡಯಾಲಿಸಿಸ್ ಮಾಡಿಸಿದ್ಯಾ, ಚೆನ್ನಾಗಿ ತಿನ್ನಬೇಕು ಹಂಗೆ ಹಿಂಗೆ ಅಂತ. ನಾನು ಹೇಳಿದೆ, ಬೇಗ ಮೇಲೆ ಕೊಟ್ಟೋಗ್ತೀಯಪ್ಪ, ಚೆನ್ನಾಗಿ ತಿಂದರೆ ಮತ್ತೆ ತಿರುಗಿ ಹಿಮೋಗ್ಲೋಬಿನ್ ಡೌನ್ ಆಗ್ತೈತೆ, ಸೊ ಯೂರಿನ್ ಬರ್ತದಲ್ಲ, ನಾಳೆ ಡಯಾಲಿಸಿಸ್ ಸ್ಟಾಪ್ ಮಾಡು ಅಂತ ಹೇಳಿದೆ. ಸ್ಟ್ರೈಟ್ ಸ್ಟಾಪ್ ಮಾಡಾಕ್ತಾರೆ. ಯೂರಿನ್ ಬರ್ತಾ ಇತ್ತಂದರೆ ಜಸ್ಟ್ it's like anything.
ಅದೊಂದು ಪದ ಮತ್ತೆ ಸೇರಿಸ್ತೀನಿ, ಆ ಧೈರ್ಯ ನಿಮ್ಗಿದೆ.
ಧೈರ್ಯ ಎಲ್ಲ ಸೈನ್ಸ್, ಅದು ಸೈನ್ಸ್ ಡೆವಲಪ್ ಮಾಡೋದು.
ಅದೇ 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 ಹೇಳ್ತಿರೋದು ನಾನು.
ಸಾವಿರಾರು ಜನ ನೋಡಿದ್ದೀನಿ. It's not that ಏನೋ ಯಾರೊಬ್ಬರು ಸ್ಟೀವನ್ ಅಲೋಪತಿಕ್ನಲ್ಲಿ ನೆಫ್ರಾಲಜಿಸ್ಟ್ ಬಿಟ್ಟು ಬೇರೆಯವರು ಟಚ್ ಮಾಡೋಕ್ಕೆ ಭಯಪಡ್ತಾರೆ ಕಿಡ್ನಿನ. ಯಾಕಂದ್ರೆ ಅದಕ್ಕೆ ಈವನ್ ಆ್ಯಂಟಿಬಯೋಟಿಕ್ಸ್ ಕೊಡಬಾರ್ದು, ಸರ್ಟನ್ ಕೊಡಬೇಕು, ಇಲ್ಲಾಂದ್ರೆ ಅದು ಮೆಟಲ್ಸು ಮತ್ತೆ ಆಗ್ತದಂತ. ನನ್ನಲ್ಲಿ it's very simple. ಆಹಾರ, ಬರೀ ಆಹಾರದಲ್ಲೇ ನೋಡಿದ್ರೆ ಒಂದು ಸ್ವಲ್ಪ ರಿಲೀಫ್ ಸಿಕ್ಬಿಡ್ತದೆ. ಆಮೇಲೆ ಒಂದು ಟ್ರೀಟ್ಮೆಂಟ್ ತಗೊಳ್ತಾರೆ. ಸಿ, ಯಾರು ಟ್ವೆಂಟಿ ಫಸ್ಟ್ ಸೆಂಚುರಿನಲ್ಲಿ ಅವ್ರ ಅಪ್ಪನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿಲ್ಲ. ನಾನು ಮಾಡಿ ಸಕ್ಸಸ್ ಮಾಡಿ ಡಯಾಲಿಸಿಸ್ನ ಹೊರ ತಂದಿದ್ದೀನಿ. ಆಮೇಲೆ ನಾನೇನು ಕೊಡೋದು, ವಿಷ ಅಂತೂ ಕೊಡ್ತಾ ಇಲ್ಲ. ಏನು ಅಂದ್ರಲ್ಲಿ ರಸಶಾಸ್ತ್ರ ಯೂಸ್ ಮಾಡಿಲ್ಲ. ಸೊ ರಸಶಾಸ್ತ್ರ ಯೂಸ್ ಮಾಡಿದರೆ ಮೆಟಲ್ಸ್ ಇರುತ್ತೆ, purified metals. Allopathic medications compatible ಇರಲ್ಲ, ಒಂದೊಂದು ಟೈಮು ರಿಯಾಕ್ಷನ್ ಆಗ್ಬೋದು. ಇಲ್ಲೇನೂ ಇಲ್ಲ. ಇದು ಏನು supplements as per the new guidelines. So ಆಮೇಲೆ ನಾನು ಡೈರೆಕ್ಟ್ ಹೇಳ್ತೀನಿ, ನಿಮ್ಮ ಮೂತಿ ನೆಟ್ಟಗಿಲ್ಲ ಅಂದರೆ, ನಿಮ್ಮ ನಾಲಿಗೆ ಇಡ್ತಾ ಇಲ್ಲ ಅಂದರೆ ಇದು ವರ್ಕ್ ಆಗಲ್ಲ, ಸುಮ್ಮನೆ ವೇಸ್ಟ್ ಆಫ್ ಮನಿ, ನೆಟ್ಟಿಗೆ ನೀವು ಡಯಾಲಿಸಿಸಲ್ಲೇ ಇರಿ ಅಂತ ಹೇಳಿ.
ಓಕೆ, ಒಟ್ಟಿನಲ್ಲಿ ಇದೊಂದು ಎಚ್ಚರಿಕೆ ಮೂಡಿಸ್ಬೋದು ಅನ್ನೋ ಕಾರಣಕ್ಕೆ ನಾನು ಕೇಳ್ತಾ ಇದ್ದೀನಿ, ಸುಖ ಸುಮ್ಮನೆ ಶೋಷಣೆಗೆ ಒಳಗಾಗಬೇಡಿ ಅಂತ. ಅಂದ್ರೆ ಬೇರೆ ಕಡೆಗಳಲ್ಲಿ ಮೆಡಿಸನ್ ಇಲ್ಲ ಇದಕ್ಕೆ.
ಈಗ ನೋಡ್ರಿ, ನಿನ್ನೆ ಪಾಪ ಅವರು ಡಯಾಲಿಸಿಸ್ ಮಾಡ್ತಾಯಿದ್ರೆ ಎರಡು ಕಡೆ ಇಷ್ಟಿಷ್ಟು ತಂದರೆ, ಇದು ಆಯುರ್ವೇದಿಕ್ದು ಅದೇನೇನೋ ಪೌಡ್ರುಗಳು. ನಾನು ಸ್ಪಷ್ಟವಾಗಿ ಹೇಳಿದೆ, ಅಲೋಪತಿಕ್ ಏನೇ ಮೆಡಿಕೇಷನ್ ಇದ್ದರೆ ತಗೊಳ್ರಿ, ಈಗ ಸದ್ಯಕ್ಕೆ ತಗೊಳಕ್ ಹೋಗ್ಬೇಡ್ರಿ. ಈಗ ಡಿಫೈನ್ ಸೈನ್ಸು ಡಿಫೈನ್ ಇತ್ತು, ಕರೆಕ್ಟಾಗಿತ್ತು ಅಂದರೆ ಒಳ್ಳೇದು, ಆದ್ದರಿಂದ ಅದನ್ನು ಇದು ಮಾಡೋಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದೆ. ಆಮೇಲೆ ಅಲೋಪತಿಕಲ್ಲೂ ಅಷ್ಟೇ, ನನಗೆ ಇಷ್ಟು ಕೊಟ್ಟಿದ್ರು ಮೆಡಿಸಿನ್ಸ್ ಅವರಿಗೆ, ಏನೇನು ಯೂರಿಕ್ ಆ್ಯಸಿಡ್ದು, ಆಮೇಲೆ ಕೊಲೆಸ್ಟ್ರಾಲ್ದು, ಆಮೇಲೆ ಬ್ಲಡ್ ತಿನ್ನರು, ಅದ ಕೊಲೆಸ್ಟ್ರಾಲ್ದು ಅಂದರೆ ಸ್ಟ್ಯಾಟಿನ್ಸು, ಇದು ಬ್ಲ ಮತ್ತು ಬ್ಲಡ್ ತಿನ್ನರು, ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸು, ಆಮೇಲೆ ಸೋಡಿಯಂ ಟ್ಯಾಬ್ಲೆಟ್ಸು, ಆಮೇಲೆ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ಸು, ಇಷ್ಟು ಎಲ್ಲ ಡ್ರಾಪ್ ಮಾಡಿಸ್ಬಿಟ್ಟು, ಆಮೇಲೆ vitamin D, vitamin B twelve ಎಲ್ಲ ಮಾಡಿಸ್ತೇವೆ. ಬಿ ಎಮ್ ಹೆಗ್ಡೆ ಸಾಹೇಬ್ರು ಹೇಳ್ತಾರಲ್ಲ, ಎಲ್ಲನೂ ಆಹಾರದಲ್ಲೇ ಇದೆ,
ಅವ್ರನ್ನ ಮಾತಾಡ್ಸಿದ್ದೆ ಒಮ್ಮೆ, ಇಂಟರ್ವ್ಯೂ ಮಾಡಿದ್ದೆ.
ಎಲ್ಲ ಆಹಾರದಲ್ಲೇ ಇದೆ. ಸೊ ನಾನು ಅವ್ರದ್ದೇ ಪ್ರಿನ್ಸಿಪಲ್ಸು, ರಾ ವೆಜಿಟೇಬಲ್ ಜ್ಯೂಸಲ್ಲಿ ಎಲ್ಲ ಇದೆ, ಬನಾನಾ ಸ್ಟೆಮ್ ಜ್ಯೂಸಲ್ಲಿ ಎಲ್ಲ ಇದೆ, ಆಮೇಲೆ ಸೊಪ್ಪಿನ ಪಲ್ಯದಲ್ಲಿ ಏನು ಬೇಕು ಎಲ್ಲ ಇದೆ, ಕ್ಯಾಲ್ಸಿಯಮಿಂದ ಹಿಡಿದು ಮಿನರಲ್ಸಿಂದ ಎಲ್ಲ ಇದೆ. ಆಮೇಲೆ ವಿಷ ಏನು, ಎಣ್ಣೆ, ಬೆಣ್ಣೆ, ತುಪ್ಪ, ಅದು ವಿಷ. ನಾನು ಹೇಳ್ತೀನಿ ಬಡವ್ರ ಮನೆ ಇದ್ದಾಗ ಯೂಸ್ ಮಾಡಿರಿ ಅಂತ. ಒಗ್ಗರಣೆಗೆ ನಾವು ಎಲ್ಲ ಹುಡುಗರಾಗಿದ್ದಾಗ ಅರ್ಧ ಕೆ ಜಿ ಎಣ್ಣೆ ತೊಗೊಂಬಂದ್ರೆ ಎರಡು ತಿಂಗಳು ಮೂರು ತಿಂಗಳು ಯೂಸ್ ಮಾಡ್ತಾಯಿದ್ರು. ಈಗ ಪ್ರತಿದಿನ ನಾಲ್ಕು ಪ್ರತಿ ಮಂತ್ಗೆ ನಾಲ್ಕರಿಂದ ಐದು ಲೀಟ್ರು. ಅದಕ್ಕೆ ಹಾಸ್ಪಿಟಲ್ಸ್ ಜಾಸ್ತಿ ಆಗೋಗ್ಬಿಟ್ಟಿದೆ, ಪೇಷಂಟ್ಸ್ ಜಾಸ್ತಿ ಆಗ್ತಿದ್ದಾರೆ. ಸೊ ನಾವು ಸ್ವಲ್ಪ ಇದರಲ್ಲಿ ಇದು ಹಿಡ್ತಾ ಇಟ್ಕೊಂಬಿಟ್ರೆ ಆರೋಗ್ಯ ತುಂಬ ಚೆನ್ನಾಗಿ ಇಟ್ಕೊಳ್ಬೋದು.
ಹೌದು, ಈಗ pancreas ನೀವು ಹೇಳಿದಾಗ ಎಷ್ಟೋ ಜನ ಮೂರು ವರ್ಷ ನಾಲ್ಕು ವರ್ಷ ಸುದೀರ್ಘ ಅವಧಿಯವ್ರು ಒದ್ದಾಡಿರ್ತಾರೆ. ನೀವು ಬರೀ ಒಂದು ತಿಂಗಳಲ್ಲೋ ಹದಿನೈದು ದಿನದಲ್ಲೋ
ಒಂದೆರಡು ಅಲ್ಲ, ಮೂರು ದಿನದಿಂದ ಹದಿನೈದು ದಿನ ಜಸ್ಟ್. ಅಂದರೆ ಬಾಡಿನಲ್ಲಿ ನಾವು ಅಪೋಷಣೆ ಮಾಡ್ತಾ ಇದ್ದೀನಿ, ಆಮೇಲೆ ಬಾಡಿನ ಸ್ವಚ್ಛ ಮಾಡ್ತಾ ಇದ್ದೀನಿ ಈ ಒಂದು ಇದರಿಂದ. ಸೊ ಆದ್ದರಿಂದ ಎಲ್ಲ ಡಿಫೈನ್ ಮಾಡಿಬಿಟ್ಟಿದ್ದೀನಿ ಬುಕ್ಕಲ್ಲಿ, ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಏನೇನು ಯಾವ ರೀತಿ ಅಡುಗೆ ಮಾಡಬೇಕು ಎಲ್ಲ ಬರೆದ್ಬಿಟ್ಟಿದ್ದೀನಿ. ಅದ್ರ ಮೇಲೆ ಅದನ್ನು ವೀಡಿಯೋಸ್ ಬೇರೆ ಈಗ ಮಾಡಿ ಮಾಡ್ತಾಯಿದ್ದೀನಿ, ಅದನ್ನು ರಿಲೀಸ್ ಮಾಡ್ತಾಯಿದ್ದೀನಿ. ಈಗ ಪ್ಯಾಂಕ್ರಿಯಾಟೈಟಿಸ ಕೆಲವರು ಪಾಪ ಓದೋಕ್ಕೂ ಬರಲ್ಲ, ಅವರು ಸುಮ್ಮನೆ ಅದನ್ನು ಕ್ಯೂ ಆರ್ ಕೋಡ್ ಕ್ಲಿಕ್ ಮಾಡದೆ ಓಪನ್ ಮಾಡ್ತಂದ್ರೆ ನೀಟಾಗಿ ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಯಾವ ರೀತಿ ಔಷಧಿ ತೊಗೊಳ್ಬೇಕು ಎಲ್ಲ ಅದರಲ್ಲಿದೆ ವಿಡಿಯೋ.
ನಿಮಗೆ ಎಷ್ಟು ಆತ್ಮತೃಪ್ತಿ ಇದೆ ಸರ್? ಯಾಕೆ ಈ ವಿಚಾರದಲ್ಲಿ ಕೇಳ್ತಿದ್ದೀನಿ ಅಂದ್ರೆ pancreas ವಿಚಾರದಲ್ಲಿ
ನಾನು ನಾನು ಹೇಳ್ತೀನಲ್ಲ, ಸಿ ನಾನು ಹೇಳ್ತೀನಲ್ಲ, I am the happiest person. ಊಟ ಮಾಡೋದು ನಾನು ಇಷ್ಟೇನೆ. ಅದು ಎಷ್ಟೋ ಸರಿ ಕೋತಿ ಟೈಪು ಬರೀ ಅನ್ಕುಕ್ಕಡೆ ತಿಂತೀನಿ, ಬಟ್ ಆ ಖುಷಿ ಇರ್ತದಲ್ಲ ಅದು ಅನ್ಥಿಂಕಬಲ್. ಯಾಕೆಂದ್ರೆ ನನ್ನ ಹತ್ರ ಬರೋರೆಲ್ಲ ಅದನ್ನು ಹತ್ಕೊಂಡು ಬರ್ತಾರೆ. ನೆಕ್ಸ್ಟ್ ಬಂದು ಪಾಪ ಪ್ರಣಾಮ ಮಾಡಿ ಖುಷಿಯಾಗಿ ಎಷ್ಟೋ ಜನ ಎಲ್ಲ ಗಿಫ್ಟ್ಸ್ ಎಲ್ಲ ತೊಗೊಂಬರ್ತಾರೆ. ಜನ ನಾನು ಹೇಳ್ತಿಲ್ಲ, they are equal to God actually. Animal character ಆಗುತ್ತೆ, ಈ ಕಡೆ ದೇವ್ರ ಕ್ಯಾರೆಕ್ಟ್ರು ಆಗುತ್ತೆ. ಒಳ್ಳೇದಾಯ್ತಂದರೆ ಅವರು ಸೂಪರ್ ದೇವರಾಗಿರ್ತಾರೆ.
ಅಲ್ಲ, pancreas ವಿಚಾರದಲ್ಲಿ ಯಾಕೆ ಪರ್ಟಿಕ್ಯುಲರ್ ಆಗಿ ಕೇಳ್ತಾ ಇದ್ದೀನಿ ಅಂದ್ರೆ, ಒಂದು ಜನ ಹಣ ಕಳ್ಕೊಂಡಿರ್ತಾರೆ ಎಲ್ಲೆಲ್ಲೋ ಹೋಗಿ ವಿಪರೀತ ಶೋಷಣೆ ಒಳಗಾಗಿರ್ತಾರೆ, ಮತ್ತೊಂದು ವಿಪರೀತ ತಡ್ಕೊಳಕ್ಕಾಗಿರುವಂಥ ಬಾಧೆಯಿಂದ ಒದ್ದಾಡಿರ್ತಾರೆ. ಎಲ್ಲೋ ಒಂದು ಕಡೆ ಅದಕ್ಕೆ ಪರಿಹಾರ ಸಿಕ್ತು ಅಂದಾಗ
ಇಲ್ಲ, ಈಗ ನೀವು ಹೇಳ್ತಾ ಇತ್ತು ಅಂದರೆ ಅವ್ರು ಸುಬ್ರಹ್ಮಣ್ಯ ಹೆಗ್ಡೆ ಅವರದೇ ಕೊಡ್ತೀನಿ ಟೆಸ್ಟ್ ಮನಿ. ಯಾಕಂದರೆ ಅವರು ಪೂರ್ತಿ ಹೇಳ್ಬಿಟ್ಟಿದ್ದಾರೆ. ಐದಾರು ನಿಮಿಷ ಅವ್ರದ್ದು ಭಾವನೆಗಳು, ಎಷ್ಟು ಹಾಸ್ಪಿಟ್ಲಿಗೆ ಹೋಗಿದ್ರು, ಎಷ್ಟು ಕಷ್ಟಪಟ್ಟರು, ಮೂರು ತಿಂಗಳದ್ದು ಮೂರು ದಿನದಲ್ಲಿ ಹೆಂಗಾಯ್ತು. ನಾನು I will give that one. ಯಾಕಂದ್ರೆ ನೀವು ಫೋಕ್ ಮಾಡಿ ಮಾಡಿ, ಯಾಕೆಂದರೆ ಜನಕ್ಕೆ ಆ ಒಂದು ನೋವು ಹೆಂಗಿತ್ತು, ಯಾವ ರೀತಿ ಹೊರಬಂದರು ಅಂತಂದಾಗ ಎಷ್ಟೋ ಜನಕ್ಕೆ ಅವ್ರದ್ದು ಪಾಸ್. ನಾನು ಎಷ್ಟೇ ಹೇಳಿದ್ರು ತುತ್ತೂರಿ ಅದರಲ್ಲಿ ಅದು ಇಷ್ಟು ಇಷ್ಟ ಇರೋದಿಲ್ಲ. ಯಾರು ಅನುಭವಿ ಇರ್ತಾರೆ, ನನ್ನ ವಿಜ್ಞಾನ ಪಡ್ಕೊಂಡು ಈಗ ಲೈಫ್ ಎಂಜಾಯ್ ಮಾಡ್ತಾಯಿದ್ದಾರೆ, ನಾರ್ಮಲ್ ಆಗಿದೆ ಅವ್ರದ್ದು that is something great.
ಹಾಗಾದ್ರೆ pancreas ಇದ್ರೆ ನಿಮ್ಮ ಇದಕ್ಕೆ ಬರ್ಬೋದು ಹಾಗಾದ್ರೆ ಜನ.
Hundred percent. ನಮ್ಮದು ಕ್ಲಿನಿಕ್ಕು ಮಂಗಳೂರಿನಲ್ಲಿದೆ. ಈ ಸರಿ ಮ್ಯಾಂಗ್ಳೂರ್ನಲ್ಲೂ ನಾನು ಹನ್ನೊಂದನೇ ತಾರೀಕಲ್ಲಿ ಇರ್ತೀನಿ. ಆಮೇಲೆ ಮೈಸೂರಿನಲ್ಲಿದೆ, ಹುಬ್ಳಿನಲ್ಲಿದೆ, ಶಿವಮೊಗ್ಗದಲ್ಲಿದೆ. ಹುಬ್ಳಿನಲ್ಲಿ ವಿಜಯ ಸಂಕೇಶ್ ಸಾಹೇಬ್ರೆ ಅವರೆಲ್ಲ ಶುರು ಮಾಡಿಸಿ ಎಲ್ಲ ಮಾಡಿ ಅಲ್ಲಿದ್ದು. ಆಮೇಲೆ ಇದು ಉಡುಪಿನಲ್ಲಿದೆ, ಆಮೇಲೆ ವಿಜಯಪುರದಲ್ಲಿದೆ. ಸೊ ಎಲ್ಲ ಕಡೆನೂ ಇದೆ.
ಆರಾಮಾಗಿ ಜನ.
ವಿಸಿಟ್ ಮಾಡ್ಬೋದು.
ವಿಸಿಟ್ ಮಾಡ್ಬೋದು. ಆಮೇಲೆ ನಮ್ಮಲ್ಲಿ ಇದು ಜೆ ಪಿ ನಗರದಲ್ಲಿದೆ, ನಾಗರಭಾವಿನಲ್ಲಿದೆ. ನಮ್ಮ ಹೆಡ್ ಕ್ವಾರ್ಟ್ರಲ್ಲಿ ನಾಲ್ಕು ಜನ ಡಾಕ್ಟ್ರ್ ಕೂತ್ಕೊಳ್ತಾರೆ. ನನಗೋಸ್ಕರ ವೆಯ್ಟ್ ಮಾಡೋದು ಬೇಡ. ಟ್ರೀಟ್ಮೆಂಟ್ ನಾನು ಏನು ಬರೆದಿದ್ದೀನಿ ಅದನ್ನೇ ಅವ್ರು ಟ್ರೀಟ್ಮೆಂಟ್ ಕೊಡೋದು. ಆದ ನಂತರ ನಾನು ಭೇಟಿ ಮಾಡಲಿ, ಇಲ್ಲ ನನಗೂ ಭೇಟಿ ಮಾಡಿದ್ರೆ ಬರಲಿ, ಏನು ತೊಂದರೆ ಇಲ್ಲ.
ಹ್ಮ್ ಓಕೆ ಸರ್, ಕೊನೆಯ ಪ್ರಶ್ನೆ ಒಂದಕ್ಕೆ ಬರ್ತೀನಿ. ನೀವೆಲ್ಲೋ ಒಂದು ಕಡೆ ಹೋಗ್ತಾ ಇರ್ತೀರಿ, ಹೋಗುವಾಗ ನಿಮ್ಮ miracle drinks ಬಗ್ಗೆನೇ ಜನ ಮಾತಾಡ್ತಾ ಇದ್ದಾಗ ನಿಮ್ಗೆ ಅದು ಯಾವ ರೀತಿ ಖುಷಿ ಆಗುತ್ತೆ ಅಂತ?
ಭಾರಿ ಖುಷಿ ಆಗುತ್ತೆ.
ಹ್ಮ್ ಅಲ್ಲ, ಗೊತ್ತಿರಲ್ಲ ಅವ್ರಿಗೆ, ನೀವೇ ಅಂತ ಗೊತ್ತಿರಲ್ಲ.
ಈಗ ಒಂದು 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 ತಮಾಷೆ ಹೇಳ್ತೀನಿ. ಇದು ಯಾವುದು ವೆಜಿಟೇಬಲ್ಸ್ ಈಗ ಶೋಕ್ ಮಾಡ್ತೀನಲ್ಲ ಮನೆ ಮನೆ ರಸದೂಟಕ್ಕೆ. ಸೊ ಕೆಲವೊಂದರಲ್ಲಿ ನಾನೇ ಹೋಗ್ತೀನಿ. ಸೊ ನಾನು ನನ್ನ ವೈಫ್ ಹೋದ್ರಿ, ನಾನು I am very simple, ನನಗೆ I don't have any inhibition. ಏನು I A S officer ಹೋಗಿ ಅದು ಸಾಮಾನು ತಗೊಳ್ಳೋದು ಅವೆಲ್ಲ ನನಗೇನೂ ಇಲ್ಲ, ಕಾಮನ್ ಮ್ಯಾನಾಗೆ ಹೋಗಿದೆ. ಸೊ ನಾನು ಮಾತಾಡ್ತಾ ಇದ್ದೀನಿ, ಇದು ಕೊಡಮ್ಮ ಇದು ಕೊಡ, ಒಬ್ಬ ಲೇಡಿ ಇದ್ಕೊಂಡು ಅರೆ ಈ ವಾಯ್ಸ್ ಎಲ್ಲೋ ಕೇಳಿದ್ದೀನಿ ಎಲ್ಲೋ ಕೇಳಿದ್ದೀನಿ. ಆಮೇಲೆ ನನ್ನ ವೈಫ್ ಉತ್ತರ ಕೊಟ್ಟರು, ಸೊ ಈ ರೀತಿ ಈ ರೀತಿ ಅಂತ. ಹಾಂ ನಮಸ್ತೆ ಸರ್ ಅಂತ, ಅದು ಖುಷಿ ಆಗುತ್ತೆ ಡೆಫಿನೆಟ್ಲಿ. ಆವಾಗ ನಾನು ಡಿ ಸಿ ಆದಾಗ, ಕಮಿಷ್ನರ್ ಆದಾಗ, ಸೆಕ್ರೆಟ್ರಿ ಆದಾಗ ಅದೊಂಥರ ಖುಷಿ. ಬಂದವ್ರನ್ನ ಇನ್ಸ್ಟಂಟ್ಲಿ ಅಲ್ಲೇ ಬರೆದು ಹಂಗೇನೇ ಆರ್ಡರ್ಸ್ ಪಾಸ್ ಮಾಡಿದೆ. If so ಇದು ಸರಿ ಇತ್ತು ಅಂದರೆ ಈ ಡೇಟ್ ಒಳಗಡೆ ಇದನ್ನು ಮಾಡಿ ನನಗೆ ತಲುಪಿಸಿ ಅಂತ ಅನ್ನೋದು ಅವ್ರ ಕೈಲೇ ಕೊಟ್ಬಿಡ್ತಾಯಿದ್ದೆ. ಸೊ ಈಗ ಇದೊಂದು ಇದು ಇದಂದರೆ ಇದು ವರ್ಲ್ಡ್ಗೆ ಮಾಡಿದ್ದೀನಿ. ಆವಾಗೆಲ್ಲ ಸ್ಮಾಲ್ ಸೆಗ್ಮೆಂಟು ಮತ್ತು ಇದು, ಇವಾಗ there is no ಇದು ಲೈನ್ ಲೈಟ್ ಇದೆ. ಹ್ಞೂ ಸೊ ಆದ್ದರಿಂದ ಭಾರಿ ಖುಷಿ ಆಗುತ್ತೆ. ಅವರು ಅವರ ಅವ್ರ ಭಾವನೆಗಳನ್ನ ವ್ಯಕ್ತಪಡಿಸ್ತಾರಲ್ಲ. ಮದುವೆಗಳಿಗೆ ಹೋಗ್ತೀನಿ, ಎಲ್ಲ ಜನ ಸುತ್ಕೊಂಡ್ಬಿಡ್ತಾರೆ, ರಾಜು ಸರ್ ರಾಜು ಸರ್ ಆಹಾರದ ಬಗ್ಗೆ ತುಂಬ ಹೇಳ್ತಾರೆ. ನಿಮ್ದು ಅಗಸೆ ಮಜ್ಜಿಗೆ ತೊಗೊಂಡಿದ್ವಿ, ನಾನು ಹಸಿ ತಗೊಂಡ್ರೆ ಇಷ್ಟು ಚೆನ್ನಾಗಿದ್ದೀನಿ, ನಂದು ಬಿ ಪಿ ಹೊರ್ಟೋಯ್ತು, ನನ್ನ ಮಗನ ಕಿಡ್ನಿ ಪ್ರಾಬ್ಲಮ್ ಹೋಯ್ತು ಹೋಯ್ತು. ಎಷ್ಟು ಖುಷಿ ಆಗೋದಂದರೆ ಸೋಷಿಯಲ್ ಮೀಡಿಯಾ ಮನುಷ್ಯನ ಯಾವ ರೀತಿ ತೊಗೊಂಡೋಗುತ್ತೆ ಅಂತಂದರೆ ಅನ್ಥಿಂಕಬಲ್. ನಾನು ಮೊದಲು ತುಂಬ ಟಿ ವಿನಲ್ಲಿ ಬರ್ತಾ ಇದ್ದೆ, ಅದಕ್ಕಿಂತ ಹೆಚ್ಚಾಗಿ ಸೋಷಿಯಲ್ ಮೀಡಿಯಾ ಇನ್ನೂ ಎಫೆಕ್ಟಿವ್ ಅಂತ ನನ್ನ ಭಾವನೆ ಅದು.
ಸರ್, ಕೊನೆಯದಾಗ ಒಂದು ಮಾತು, ನನಗನ್ಸುತ್ತೆ ನಿಮ್ಮ ಈ ಸಕ್ಸಸ್ಗೆ ಕಾರಣ ಅಥವಾ miracle drinks ಸಕ್ಸಸ್ಗೆ ಕಾರಣ ಹಣ ಮಾಡುವಂಥ ಉದ್ದೇಶ ಇಲ್ಲ, ಹಣ ಮಾಡುವಂಥ ಅನಿವಾರ್ಯತೆ ಇಲ್ಲ, ಅಥವಾ ಆ ರೀತಿಯಾಗಿ ಜನರನ್ನೇನೋ ತಪ್ಪುದಾರಿಗಿಳಿಬೇಕು ಆ ರೀತಿಯಾದಂಥ ಮನಸ್ಥಿತಿ ಇಲ್ಲ. ಒಂದೇ ಒಂದು ಉದ್ದೇಶ, ದೇಹ ಎಂಬ ದೇಗುಲವನ್ನ ಶುಚಿಗೊಳಿಸಬೇಕು, ಜನರ ಆರೋಗ್ಯ ಕಾಪಾಡಬೇಕು, ಜನರಿಗೋಸ್ಕರ ಏನಾದರೂ ಮಾಡಬೇಕು ಅಂತ. ನಾನು ಮತ್ತೆ ಮತ್ತೆ ಜನರಿಗೂ ಅದು ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಹೇಳ್ತೀನಿ. ಸುದೀರ್ಘ ಅವಧಿಯವರೆಗೆ I A S ಅಧಿಕಾರಿಯಾಗಿದ್ರಿ, ಬದುಕಲ್ಲಿ ಏನೇನು ಕಾಣಬೇಕು ಎಲ್ಲವನ್ನೂ ಕೂಡ ಕಂಡಿದ್ರಿ. ಇದು ಯಾವ ಅನಿವಾರ್ಯತೆಯೂ ನಿಮ್ಗೆ ಇರಲಿಲ್ಲ ಅಥವಾ ಬೇಕೇ ಬೇಕು ಅನ್ನುವಂಥ ಯಾವ ಇದು ಇರಲಿಲ್ಲ. ಅಂದ್ರೆ ಒಂದೇ ಒಂದು ಉದ್ದೇಶ, ಅದನ್ನು ಮೀರಿ ಜನರಿಗೆ ಏನಾದರೂ ಮಾಡಬೇಕು ಅನ್ನುವ ಆ ಕಾರಣಕ್ಕೆ ನನ್ನ ಪ್ರಕಾರ ನಿಮಗೆ ಸಕ್ಸಸ್ ಕಾರಣ ಅನ್ಸುತ್ತೆ ನನಗೆ.
ಮೇ ಬಿ ನಾ ಏನು ಗೊತ್ತಾ, ನಾ ಆಗಲೇ ಹೇಳಿದ್ರಲ್ಲ, ಕೆಲವೊಂದು ವೇಳೆ ನೀವು ಲಾಸ್ಟ್ ಎಪಿಸೋಡ್ ಕೇಳಿದ್ರಿ ಕ್ರಿಟಿಸಿಸಮ್, ನಾನು ಕ್ರಿಟಿಸಿಸಮೇ ಇಲ್ಲ ಮಾಡಿದ್ರೆ ಅವ್ರ ಕರ್ಮ. ನಾನು ಮಾಡಿರೋದು ಹೋಪ್ಸ್ ಕಳ್ಕೊಂಡವರಿಗೆ ಹೋಪ್ಸ್ ಕೊಡೋದಕ್ಕೆ.
ಸೊ ಆದ್ದರಿಂದ ಸೊ ಈಗ ನೋಡಿ, ಬೈಪೋಲಾರ್ ವರ್ಲ್ಡಲ್ಲಿ ಅದಕ್ಕೆ ವಿಜ್ಞಾನ ಇಲ್ಲ. ಅಂಥವರು ಚೆನ್ನಾಗಿ ಒಬ್ಬರು ಅಡ್ವೊಕೇಟ್ ನನ್ನ ಹತ್ರ ಬಂದು ಹದಿನೈದು ದಿನಕ್ಕೆ ಚೆನ್ನಾಗಿದೆ. ಖುಷಿ ಆಯ್ತು ನನಗೆ. ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಈಗ ಒಂಥರ ಖುಷಿ ಆಗ್ತದೆ. ಬಾಡಿನಲ್ಲಿ ಇಂಬ್ಯಾಲೆನ್ಸ್ ಇತ್ತು, ಎಲ್ಲ ಬ್ಯಾಲೆನ್ಸ್ ಆಗಿದೆ ಆ ರೀತಿ.
ಓಕೆ ಓಕೆ ಸರ್, ನಿಮ್ಮ ಅಗಸೆ ಮಜ್ಜಿಗೆನ ಒಮ್ಮೆ ನಿಮ್ಮ ಇದಕ್ಕೆ ಬಂದು ಮಾಡಿಸ್ಬೇಕು ಒಮ್ಮೆ. ನಾ ಯಾವ್ದ್ರೊಳಗೆ ನೋಡಿದ್ದೆ ನಾನು.
ನೆಕ್ಸ್ಟ್ ಒಂದು ಎಪಿಸೋಡಿಗೆ ನಾನು ಇನ್ವೈಟ್ ಮಾಡ್ತೀನಿ ನಮ್ಮ ಫ್ಯಾಕ್ಟ್ರಿ ಮನೆಗೆ. ಸೊ ಅಲ್ಲಿಂದ ನಮ್ಮ ಮನೆ.
ಅಲ್ಲಿ ಮಾಡ್ಸೋಣ. ಇನ್ನು ಸ್ವಲ್ಪ ಡಿಫ್ರೆಂಟ್ ಆಗಿ ಜನರಿಗೆ ಇನ್ನೊಂದಷ್ಟು ಕಂಟಿನ್ಯೂ ಮಾಡೋಣ, ಇನ್ನೊಂದಷ್ಟು ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಜನರಿಗೆ ಮಾಹಿತಿಯನ್ನು ಕೊಡ್ತಾ ಹೋಗೋಣ. Thank you, thank you so much sir. Okay ಬಂಧುಗಳೇ, ಇವತ್ತು pancreas ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಮತ್ತೊಮ್ಮೆ ಇದ್ರ ಬಗ್ಗೆ ಹೇಳ್ತೀನಿ. ತುಂಬಾ ಜನ ಇದರಿಂದ ಒದ್ದಾಡ್ತಾ ಇರ್ತಾರೆ, ಆದರೆ ಇದನ್ನೇ ಮಿಸ್ಯೂಸ್ ಮಾಡಿಕೊಂಡು ಜನರನ್ನ ಶೋಷಣೆ ಮಾಡುವಂಥವರ ಸಂಖ್ಯೆಯು ಕೂಡ ಜಾಸ್ತಿ ಇದೆ. ಯಾಕಂದ್ರೆ pancreas ಗೆ ಪರ್ಟಿಕ್ಯುಲರ್ ಆಗಿ ಬೇರೆ ಕಡೆಗಳು ನಿಮಗೆ ಸರಿಯಾದಂಥ ಮೆಡಿಸನ್ ಸಿಗೋದಿಲ್ಲ. ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಈ ರೀತಿಯಾಗಿ ನರಳಾಡ್ತಿರ್ತಾರೆ. ಅದೆಷ್ಟೋ ಮಂದಿ ಇವತ್ತು miracle drinks ಕಡೆಗೆ ಬಂದು ಅಥವಾ ಇವರು ಇಂಟ್ರೊಡ್ಯೂಸ್ ಮಾಡಿರುವಂಥ ಸೈನ್ಸ್ ಅನ್ನ ತಮಗೆ ತಾವು ಅಳವಡಿಸಿಕೊಂಡು ಅದರಿಂದ ಮುಕ್ತರಾಗಿದ್ದಾರೆ, ಅದು ಕೂಡ ಕೆಲವೇ ಕೆಲವು ದಿನಗಳಲ್ಲಿ. ಹೀಗಾಗಿ ಈ ವಿಡಿಯೋದ ಮೂಲಕ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಸುಖ ಸುಮ್ಮನೆ ಹಣದ ಶೋಷಣೆಗೆ ಒಳಗಾಗೋದಿಕ್ಕೆ ಹೋಗಬೇಡಿ. ಒಮ್ಮೆ ಇವ್ರ ಬಳಿಗೆ ಹೋಗಿ, ಯಾವ ಒತ್ತಾಯವೂ ಕೂಡ ಇಲ್ಲ, ಮೆಡಿಸನ್ ತಗೊಳ್ಳೇಬೇಕು ಅನ್ನುವಂಥ ಒತ್ತಾಯವೂ ಕೂಡ ಇಲ್ಲ. ಒಮ್ಮೆ ಇವರ ಬಳಿಗೆ ಹೋಗಿ ಇವ್ರ ಹತ್ರ ಬೇರೆ ಬೇರೆ ಒಂದಷ್ಟು ಟ್ರೀಟ್ಮೆಂಟ್ ತಗೊಂಡಿರ್ತಾರಲ್ಲ ಪೇಷಂಟ್ಸು, ಅವರನ್ನು ವಿಚಾರಿಸಿ ಅವರಿಂದ ಒಂದಷ್ಟು ಮಾಹಿತಿಯನ್ನು ಪಡೆದುಕೊಳ್ಳಿ. ಆಮೇಲೆ ನೀವು ನಿರ್ಧಾರವನ್ನು ತಗೊಳ್ಳಿ. Thank you so much. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮನ್ನು ಭೇಟಿ ಆಗ್ತೀವಿ.